ನನ್ನ ಮಗಳನ್ನ ನೋಡಿ ಎಷ್ಟು ಚೆನ್ನಾಗಿ ಲಾಲಿ ಆಡ್ತಿದ್ದಾಳೆ. Hi hello friends, welcome to my mini vlog. ಇವತ್ತು ನಾನು ಸೊಪ್ಪು ಸಾರು ಮಾಡ್ತಾಯಿದ್ದೀನಿ. ಇಲ್ಲಿ ನಾನು ಅರವೆ ಸೊಪ್ಪನ್ನ ಬಳಸ್ತಾ ಇದ್ದೀನಿ. ಮೊದಲಿಗೆ ನಾನು ಇಲ್ಲಿ ಟೊಮೊಟೊ, ಬೇಳೆ, ಹಸಿರು ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಈರುಳ್ಳಿ, ಸ್ವಲ್ಪ ಅರಿಶಿನ, ಉಪ್ಪು ಇಷ್ಟನ್ನು ಹಾಕಿ ಚೆನ್ನಾಗಿ ಬೇಯಿಸ್ಕೊಂಡಿದ್ದೀನಿ. ಇದೆಲ್ಲ ಚೆನ್ನಾಗಿ ಬೆಂದಮೇಲೆ ಟೊಮೊಟೊನ ಸಪ್ರೇಟ್ ಎತ್ಕೊಂಡು ಸೊಪ್ಪನ್ನ ಹಾಕಿ ಬೇಯಿಸ್ಕೊತಾ ಇದ್ದೀನಿ. ಸೊಪ್ಪನ್ನ ಸಣ್ಣದಾಗಿ ಕಟ್ ಮಾಡಿದ್ದೀನಿ. ಸೊಪ್ಪು ಕೂಡ ಚೆನ್ನಾಗಿ ಬೆಂದಮೇಲೆ ಟೊಮೊಟೊ ಸೊಪ್ಪು ಎಲ್ಲನೂ ಸೇರಿ ಚೆನ್ನಾಗಿ ಮ್ಯಾಶ್ ಮಾಡ್ಕೊಂಡಿದ್ದೀನಿ. ಇವಾಗ ಅದಕ್ಕೆ ಒಗ್ಗರಣೆ ಅಂತ ಹೇಳಿ ಸ್ವಲ್ಪ ಎಣ್ಣೆ, ಸಾಸಿವೆ, ಜೀರಿಗೆ, ಈರುಳ್ಳಿ ಎಲ್ಲನೂ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೀವು ಬೇಕಾದರೆ ಇಲ್ಲಿ ಕರ್ಬೇವಿನ ಸೊಪ್ಪು ಮತ್ತು ಒಣಮೆಣ್ಸಿನ್ಕಾಯಿನೂ ಕೂಡ ಒಗ್ಗರಣೆಗೆ ಬಳಸ್ಕೋಬೋದು. ಇನ್ನು ಈ ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ನಾವು ಮಸ್ಕೊಂಡಿರುವಂತಹ ಸೊಪ್ಪನ್ನ ಇದರೊಳಗಡೆ ಹಾಕಿದ್ರೆ ಆಯಿತು. ನಾವು ಎಷ್ಟು ಚೆನ್ನಾಗಿ ಮಸ್ಕೊಂಡಿರಬೇಕು ಅಂತಂದರೆ ಆ ಸೊಪ್ಪು ಬೇಳೆ ಎಲ್ಲ ಚೆನ್ನಾಗೇ ಹೊಂದಿಕೆ ಆಗಿರಬೇಕು, ಆ ಥರ ಮಸ್ಕೊಂಡಿರಬೇಕು. ನೋಡಿ ಇವಾಗ ಕಾಣಿಸ್ತಿದೆ, ಎಷ್ಟು ಕಲರ್ಫುಲ್ಲಾಗಿ ಕಾಣ್ತಿದೆ ಅಲ್ವಾ? ಎಷ್ಟು ಕಲರ್ಫುಲ್ಲಾಗಿ ಕಾಣ್ತಿದೆಯೋ ಟೇಸ್ಟ್ ಕೂಡ ಅಷ್ಟೇ ಸೂಪರಾಗಿರುತ್ತೆ. ಇನ್ನು ನನ್ನ ಹಸ್ಬೆಂಡ್ ಇರಲಿಲ್ಲ ಅಲ್ವಾ, ಸೊ ಹಂಗಾಗಿ ನಾವು ಇವತ್ತು ಮುದ್ದೆ ಮಾಡ್ಕೊಳ್ಳೋದು ಬೇಡ, ರೈಸ್ ಮಾಡ್ಕೊಳ್ಳೋಣ ಅಂತ ಹೇಳಿ ಬರೀ ರೈಸು ಮತ್ತು ಸಾಂಬಾರು ಮಾಡ್ಕೊಂಡ್ವಿ. ಇನ್ನು ಬರೀ ಸಾಂಬಾರಲ್ವಾ, ಹಾಗಾಗಿ ನನ್ನ ಮಗಳು ಸೈಡ್ಸ್ಗೆ ಏನಾದರೂ ಕೇಳಿದ್ಲು, ಅಂದರೆ ಬಜ್ಜಿ ಏನಾದರೂ ಮಾಡ್ಕೊಡಮ್ಮ ಅಂತ ಹೇಳಿ. ಹಾಗಾಗಿ ಬಜ್ಜಿ ಮಾಡ್ತಾಯಿದ್ದೀನಿ. ಇಲ್ಲಿ ಈರುಳ್ಳಿ ಬಜ್ಜಿ ಮಾಡ್ತಾಯಿದ್ದೀನಿ. ಅವಳಿಗೆ ತುಂಬ ಇಷ್ಟ ಆಗುತ್ತೆ ಈರುಳ್ಳಿ ಬಜ್ಜಿ. ಹಾಗಾಗಿ ಈರುಳ್ಳಿ ಬಜ್ಜಿ ಮತ್ತು ಹೀರೆಕಾಯಿ ಬಜ್ಜಿ ಎರಡನ್ನೂ ಕೂಡ ಮಾಡಿಕೊಟ್ಟೆ. ಬಜ್ಜಿನೂ ಅಷ್ಟೇ ತುಂಬ ಟೇಸ್ಟಿಯಾಗಿತ್ತು. ನಾರ್ಮಲಾಗಿ ಎಲ್ಲರೂ ಹೇಗೆ ಹಾಕ್ತಾರೆ ನಾನು ಹಾಗೆ ಹಾಕಿದ್ದೆ, ಬಟ್ ಎಕ್ಸ್ಟ್ರಾ ಸ್ವಲ್ಪ ರವೆ ಹಾಕಿದ್ದೆ. ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿತ್ತು. ಇನ್ನು ಮಕ್ಕಳಿಗೆ ಊಟ ಮಾಡಿಸ್ಬಿಡೋಣ ಅಂತ ಹೇಳಿ ತಟ್ಟೆಗೆ ಹಾಕ್ಕೊಂಡು ನನ್ನ ಮಕ್ಳ ಹತ್ರ ಹೋಗ್ತಾಯಿದ್ದೀನಿ. ಅವರಿಬ್ರಿಗೂ ಆಟ ಆಡಿಸ್ಕೊಂಡು ತಿನ್ನಿಸ್ಬೇಕು, ಇಲ್ಲ ಅಂತಂದರೆ ನನ್ನ ಮಗಳಂತೂ ಮಮ್ಮಿ ಅಲ್ಲೋಗೋಣ ಇಲ್ಲೋಗೋಣ, ಅಲ್ಲಿ ತಿನ್ನಿಸು ಮಮ್ಮಿ, ಇಲ್ಲಿ ತಿನ್ನಿಸು ಮಮ್ಮಿ ಅಂತ ಅಂತಲೇ ಇರ್ತಾಳೆ. ಸೊ ಹಂಗಾಗಿ ಅವಳಿಗೆ ಸ್ವಲ್ಪ ಆಟ ಆಡಿಸ್ಕೊಂಡು ಹೊರಗಡೆ ಎಲ್ಲ ತಿನ್ನಿಸ್ತಾ ಇದ್ದೆ. ಬಟ್ ಇವತ್ತು ಸ್ವಲ್ಪ ಫುಲ್ ಟಯರ್ಡ್ ಆಗಿರೋದ್ರಿಂದ ಒಂದೇ ತಾವು ಕೂರಿಸ್ಕೊಂಡು ಹೊರಗಡೆ ಹೋಗೋಣ ಅಂತ ಹೇಳ್ತಾ ಇದ್ಲು. ಬಟ್ ನಾನೇನೇ ಇಲ್ಲಪ್ಪ, ನನ್ನ ಕೈಲಿ ಆಗ್ತಾಯಿಲ್ಲ, ಪ್ಲೀಸ್ ಇಲ್ಲೇ ತಿನ್ನು ಮಗಳು ಅಂತ ಹೇಳಿದ್ದಕ್ಕೆ ಪಾಪ ಅಲ್ಲೇ ಕುತ್ಕೊಂಡು ತಿಂತಿದ್ದಾರೆ ಇಬ್ಬರು. ಇನ್ನು ಇದು ಸೊಪ್ಪು ಸಾಂಬಾರಾಗಿರೋದ್ರಿಂದ ಖಾರ ಸ್ವಲ್ಪ ಕಡಿಮೆನೇ ಮಾಡಿದ್ದೆ. ಹಾಗಾಗಿ ನನ್ನ ಮಗನಿಗೂ ಕೂಡ ತಿನ್ನಿಸ್ತಾ ಇದ್ದೀನಿ. ತಿಂತಿದ್ದಾನೆ, ತುಂಬಾ ಚೆನ್ನಾಗಿ ಊಟ ಮಾಡ್ದ. ಇನ್ನು ನನ್ನ ಮಗಳು ನನ್ನ ಮಗನಿಗೆ ಲಾಲಿ ಆಡಿ ಮಲಗಿಸ್ತಾ ಇದ್ಲು. ಇದಾಗಿತ್ತು ನನ್ನ ಇವತ್ತಿನ ವ್ಲಾಗ್. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ.
ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.